ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮ ಲಕ್ಷ್ಮಣರ ಸಂವಾದ, ಶ್ರೀರಾಮನ ಆಜ್ಞೆಯಂತೆ ಲಕ್ಷ್ಮಣನು ದಿವ್ಯಾಯುಧಗಳನ್ನು ತೆಗೆದುಕೊಂಡು ಅರಣ್ಯ ಪ್ರಯಾಣಕ್ಕೆ ಸಿದ್ಧನಾದುದು. ಶ್ರೀರಾಮನು ಬ್ರಾಹ್ಮಣರಿಗೆ ತನ್ನ ಐಶ್ವರ್ಯವೆಲ್ಲವನ್ನೂ ದಾನ ಮಾಡಲು ಲಕ್ಷ್ಮಣನಿಗೆ ಹೇಳಿದುದು ಎಂಬ ಮೂವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಏವಂ ಶ್ರುತ್ವಾತು ಸಂವಾದಂ ಲಕ್ಷ್ಮಣ ಪೂರ್ವಮಾಗತಃ ಬಾಷ್ಪ ಬಾಷ್ಪ ಪರ್ಯಾಕುಲಮುಖ ಶೋಕಂ ಸೋಢುಮ ಶಕ್ನುವ ಸೋಢುಮ ಶಕ್ನುವನ್ ಸಭ್ರಾತುಸ್ ಸಭ್ರಾತುಶ್ಚರಣೌ ಗಾಢಂ ನಿಪೀಡ್ಯ ರಘುನಂದನಃ ಸೀತಾಮುವಾಚ ಸೀತಾಮುವಾಚಾತಿ ಯಶಾ ರಾಘವಂ ಚ ಮಹಾವ್ರತಂ. ಸೀತಾಮುವಾಚ ಅತಿಶಯ ಅತಿಯಶಾ ರಾಘವಂ ಅತಿ ರಾಘವಂಚ ಮಹಾವ್ರತಂ. ಕೌಸಲ್ಯೆಯ ಅಂತಃಪುರದಿಂದ ಶ್ರೀರಾಮನ ಜೊತೆಯಲ್ಲಿ ಮೊದಲೇ ಬಂದಿದ್ದ ಲಕ್ಷ್ಮಣನು ಪತಿ ಪತ್ನಿಯರ ಈ ಸಂವಾದಗಳೆಲ್ಲವನ್ನು ಕೇಳಿ ಶೋಕವನ್ನು ಸಹಿಸಿಕೊಳ್ಳಲಾರದೆ ಕಣ್ಣೀರಿನಿಂದ ತೊಯ್ದ ಮುಖವುಳ್ಳವನಾಗಿ ಅಣ್ಣನ ಕಾಲುಗಳನ್ನು ಭದ್ರವಾಗಿ ಹಿಡಿದು ನಮಸ್ಕರಿಸಿ ಹದಿನಾಲ್ಕು ವರ್ಷಗಳ ವನವಾಸವೆಂಬ ಮಹಾವ್ರತವನ್ನು ಕೈಗೊಂಡಿದ್ದ ಶ್ರೀರಾಮನಿಗೂ ಮತ್ತು ಯಶಸ್ವಿನಿಯಾದ ಸೀತೆಗೂ ಕೈಮುಗಿದು ಪ್ರಾರ್ಥಿಸಿದನು. ಮೃಗಗಳಿಂದಲೂ ಆನೆಗಳಿಂದಲೂ ನಿಬಿಡವಾಗಿರುವ ಅರಣ್ಯಕ್ಕೆ ಪ್ರಯಾಣ ಮಾಡಲು ನೀವು ನಿಶ್ಚಯಿಸಿರುವಿರಾದರೆ ನಿಮ್ಮನ್ನು ಅನುಸರಿಸಿ ನಾನು ಅರಣ್ಯಕ್ಕೆ ಬರುತ್ತೇನೆ. ಧನುಸ್ಸನ್ನು ಧರಿಸಿ ನಿಮ್ಮ ಮುಂಭಾಗದಲ್ಲಿ ಯಾವಾಗಲೂ ಇರುತ್ತೇನೆ. ಪಕ್ಷಿಗಳಿಂದಲೂ ಮೃಗಗಳ ಸಮೂಹಗಳಿಂದಲೂ ಎಲ್ಲೆಡೆಗಳಲ್ಲಿಯೂ ಶಬ್ದದಿಂದ ತುಂಬಿದ ರಮ್ಯವಾದ ಅರಣ್ಯಗಳಲ್ಲಿ ನನ್ನ ಜೊತೆಯಲ್ಲಿ, ಅಂದರೆ ನನ್ನನ್ನು ಬೆಂಗಾವಲಾಗಿಟ್ಟುಕೊಂಡು ನೀವು ಸಂಚರಿಸಬಹುದು. ನೀವಿಲ್ಲದೆ ನನಗೆ ದೇವಲೋಕವನ್ನು ಜಯಿಸುವುದು ಬೇಕಾಗಿಲ್ಲ, ಅಂದರೆ ಸ್ವರ್ಗ ಸುಖವೂ ಬೇಕಾಗಿಲ್ಲ, ದೇವತ್ವವೂ ಬೇಕಾಗಿಲ್ಲ. ಲೋಕಗಳಲ್ಲಿರುವ ಐಶ್ವರ್ಯವನ್ನು ನಾನು ಅಪೇಕ್ಷಿಸುವುದಿಲ್ಲ. ಅನವರತವಾಗಿ ನಿಮ್ಮ ಜೊತೆಯಲ್ಲಿ ಇರುವುದೊಂದೇ ನನ್ನ ಅಪೇಕ್ಷೆಯಾಗಿದೆ. ಅಣ್ಣನೊಡನೆ ಅರಣ್ಯಕ್ಕೆ ಹೋಗಲು ನಿಶ್ಚಯಿಸಿದ ಸೌಮಿತ್ರಿಯು ಹೀಗೆ ಹೇಳುತ್ತಿದ್ದರೂ ಶ್ರೀರಾಮನು ಯುಕ್ತಿಯುಕ್ತವಾದ ಅನೇಕ ಸಾಂತ್ವ ವಚನಗಳಿಂದ ಲಕ್ಷ್ಮಣನು ತನ್ನೊಡನೆ ಬರುವುದನ್ನು ನಿಷೇಧಿಸಿದನು. ಆದರೆ ಲಕ್ಷ್ಮಣನು ಅಧೀರನಾಗಲಿಲ್ಲ. ಪುನಃ ರಾಮನೊಡನೆ ಹೇಳಿದನು, ಅನುಜ್ಞಾತಶ್ಚ ಭವತಾ ಪೂರ್ವಮೇವ ಯದಸ್ಮೃಹಂ ಕಿಮಿದಾನೀಂ ಪುನರಿದಂ ಕ್ರಿಯತೆ ಮೇ ನಿವಾರಣಂ. ಅಣ್ಣ, ನಿನ್ನೊಡನೆ ಕಾಡಿಗೆ ಬರಲು ಈ ಹಿಂದೆಯೇ ನಿನ್ನಿಂದ ಒಪ್ಪಿಗೆಯನ್ನು ಪಡೆದಿರುತ್ತೇನೆ. ಇದೇನೀಗ ನನ್ನನ್ನು ಬರಕೂಡದೆಂದು ಹೇಳುತ್ತಿರುವೆ? ನಿನ್ನ ಜೊತೆಯಲ್ಲಿ ಕಾಡಿಗೆ ಬರಲು ಬಯಸಿರುವ ನನಗೆ ತಡೆಯನ್ನೇಕೆ ಮಾಡುತ್ತಿರುವೆ? ಇದಕ್ಕೆ ಕಾರಣವನ್ನು ತಿಳಿಯ ಬಯಸುತ್ತೇನೆ. ಮೊದಲು ಅನುಮತಿಯನ್ನಿತ್ತು ಈಗ ಬರುವುದು ಬೇಡವೆಂದು ಹೇಳುತ್ತಿರುವುದನ್ನು ನೋಡಿದರೆ ನಾನೇನಾದರೂ ಅಪರಾಧ ಮಾಡಿರುವೆನೆ ಎಂಬ ಸಂಶಯ ಉಂಟಾಗಿದೆ.
ಬಳಿಕ ಮಹಾ ತೇಜಸ್ವಿಯಾದ ಲಕ್ಷ್ಮಣಾಗ್ರಜನಾದ ಶ್ರೀರಾಮನು ಧೀರನಾದ ತನಗಿಂತಲೂ ಮೊದಲೇ ಕಾಡಿಗೆ ಹೊರಡಲು ಸಿದ್ಧನಾಗಿ ನಿಂತು ತನ್ನನ್ನು ಅರಣ್ಯಕ್ಕೆ ಕರೆದುಕೊಂಡು ಹೋಗಬೇಕೆಂದು ಯಾಚಿಸುತ್ತಾ ಕೈ ಮುಗಿದು ನಿಂತಿದ್ದ ಲಕ್ಷ್ಮಣನಿಗೆ ಹೇಳಿದನು. ಸ್ನಿಗ್ಧೋ ಧರ್ಮರಥೋ ವೀರ ಸತತಂ ಸತ್ಪಥೇ ಸ್ಥಿತಃ ಪ್ರಿಯ ಪ್ರಾಣ ಸಮೋವಶ್ಯೋ ಭ್ರಾತಾ ಚಾಪಿ ಸಖಾ ಚ ಮೇ. ಲಕ್ಷ್ಮಣ, ನನ್ನ ವಿಷಯದಲ್ಲಿ ನೀನು ಅತ್ಯಂತ ಸ್ನೇಹಯುಕ್ತನಾಗಿರುವೆ, ಧರ್ಮ ನಿರತನಾಗಿರುವೆ, ವೀರನಾಗಿಯೂ ಇರುವೆ. ಸಕಲ ಕಾಲಗಳಲ್ಲಿಯೂ ಸತ್ಪುರುಷರಿಂದ ಅನುಸರಿಸಲ್ಪಟ್ಟಿರುವ ಧರ್ಮ ಮಾರ್ಗದಲ್ಲಿಯೇ ನಡೆಯುವೆ. ನನಗಂತೂ ನೀನು ಪ್ರಾಣಪ್ರಿಯನು, ಪ್ರಾಣಗಳಿಗೆ ಸಮಾನನು, ವಿಧೇಯನು, ತಮ್ಮನು ಸ್ನೇಹಿತನೂ ಆಗಿರುವೆ. ನಾನು ಹೇಳುವುದನ್ನು ಲಾಲಿಸು. ಈಗ ನೀನೂ ನನ್ನೊಡನೆ ಕಾಡಿಗೆ ಬಂದು ಬಿಟ್ಟರೆ ನಮ್ಮ ತಾಯಂದಿರಾದ ಕೌಸಲ್ಯ ಸುಮಿತ್ರೆಯರನ್ನು ಭರಿಸಿ ಪೋಷಿಸುವವರು ಯಾರಿದ್ದಾರೆ? ಪರ್ಜನ್ಯನು ಭೂಮಿಗೆ ಯಥೇಚ್ಛವಾಗಿ ಮಳೆಯನ್ನು ಸುರಿಸುವಂತೆ ಪ್ರಜೆಗಳ ಇಷ್ಟಾರ್ಥಗಳೆಲ್ಲವನ್ನು ಯಾವ ನರಪತಿಯಾದ ದಶರಥನು ನೆರವೇರಿಸುತ್ತಿದ್ದನೋ, ಮಹಾ ತೇಜಸ್ವಿಯಾದ ಆ ನಮ್ಮ ರಾಜನು ಇಂದು ಕೈಕೇಯಿಯ ಕಾಮಪಾಶದಿಂದ ಬಂಧಿಸಲ್ಪಟ್ಟಿದ್ದಾನೆ. ಆದುದರಿಂದ ರಾಜನು ನಮ್ಮ ತಾಯಿಯರ ಯೋಗಕ್ಷೇಮಗಳನ್ನು ನೋಡಿಕೊಳ್ಳುವನೆಂಬ ವಿಶ್ವಾಸವನ್ನಿಡಲು ಸಾಧ್ಯವಾಗುವುದಿಲ್ಲ. ಅಶ್ವಪತಿಯ ಮಗಳಾದ ಆ ಕೈಕೇಯಿಯಾದರೂ ಈ ರಾಜ್ಯವನ್ನು ತನ್ನ ವಶಪಡಿಸಿಕೊಂಡು ದುಃಖದಿಂದ ಪರಿತಪ್ತರಾದ ತನ್ನ ಸವತಿಯರಿಗೆ ಒಳ್ಳೆಯದನ್ನು ಖಂಡಿತವಾಗಿಯೂ ಮಾಡುವುದಿಲ್ಲ. ಸಹಜವಲ್ಲವೇ? ಯಾರೂ ತಮ್ಮ ಸ್ವಾರ್ಥಕ್ಕಾಗಿ ತನಗೇ ಮತ್ತು ತನ್ನ ಮಗನಿಗೆ, ಏಕೆಂದರೆ ಕೈಕೇಯಿ ರಾಣಿಯಾಗುವುದು ಸಾಧ್ಯವಿಲ್ಲ, ಆದ್ದರಿಂದ ತನ್ನ ಮಗನು ರಾಜನಾದರೆ ತಾನು ರಾಜಮಾತೆಯಾಗಿರಬಹುದೆಂದು ಅಂತಿಮವಾಗಿ ತನ್ನ ಸ್ವಾರ್ಥವನ್ನೇ ಬಯಸುತ್ತಿರುವವಳು ತನ್ನ ಸುತ್ತಲಿರುವವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂಬ ಯಾವ ಭರವಸೆ ಇರುತ್ತದೆ? ಕೈಕೇಯಿಯಿಂದ ರಾಜ್ಯವನ್ನು ಪಡೆಯುವ ಭರತನು ಕೈಕೇಯಿಯ ನಿಯಂತ್ರಣದಲ್ಲಿಯೇ ಇರುವವನಾದುದರಿಂದ ಬಹು ದುಃಖಿತನಾದ ಕೌಸಲ್ಯೆಯನ್ನಾಗಲಿ ಸುಮಿತ್ರೆಯನ್ನಾಗಲಿ ಪೋಷಿಸಲಾರನು. ಭರತನು ಧರ್ಮಾತ್ಮನೇ ಇರಬಹುದು, ಆದರೆ ತಾಯಿಯ ವಶದಲ್ಲಿ ವಶದಲ್ಲಿ ಇದ್ದಾಗ ತಾಯಿಯಿಂದಲೇ ತನಗೆ ಈ ರಾಜ್ಯವು ಪ್ರಾಪ್ತವಾಗಿದೆ ಎಂಬುದರ ಅರಿವಾಗಿದ್ದಾಗ ಮುಂದೆ ಭರತನು ಹೇಗೆ ನೋಡಿಕೊಳ್ಳುವನೋ, ಆತನ ಮನಸ್ಸು ಹೇಗೆ ವರ್ತಿಸುವುದು ಯಾರು ತಾನೇ ತಿಳಿಯಲು ಸಾಧ್ಯ? ಆದುದರಿಂದ ಆರ್ಯೆಯಾದ ಕೌಸಲ್ಯಾದೇವಿಯನ್ನು ರಾಜನ ಅನುಮತಿಯನ್ನು ಪಡೆದಾಗಲಿ ನೀನೇ ಮಾಡಿದ ಸಂಪಾದನೆಯಿಂದಾಗಲಿ ಭರಿಸಿ ಪೋಷಿಸು. ನಾನು ಹೇಳಿದ ಈ ಮಾತುಗಳ ಗೂಢಾರ್ಥವನ್ನು ಗ್ರಹಿಸಿ ಅದರಂತೆ ಕಾರ್ಯ ಮಾಡು. ಧರ್ಮಜ್ಞನೇ, ನಾನು ಹೇಳಿದಂತೆ ನೀನು ಮಾಡುವುದರಿಂದ ನನ್ನ ಮೇಲೆ ನೀನಿಟ್ಟಿರುವ ಭಕ್ತಿಯು ಚೆನ್ನಾಗಿ ಬೆಳಕಿಗೆ ಬರುತ್ತದೆ. ಮಾತಾ ಪಿತೃ ಗುರುಗಳ ಪೂಜೆ ಮಾಡುವುದರಿಂದ, ಅಂದರೆ ಶುಶ್ರೂಷ ಮಾಡುವುದರಿಂದ ಎಣೆಯಿಲ್ಲದ ಮತ್ತು ಮಹತ್ತರವಾದ ಪುಣ್ಯವು ಲಭಿಸುತ್ತದೆ. ಸೌಮಿತ್ರೆ, ನನಗಾಗಿ ನೀನು ಇಲ್ಲಿಯೇ ಎದ್ದು ಗುರು ಜನರ ಶುಶ್ರೂಷೆಯನ್ನು ಮಾಡಿಕೊಂಡಿರು. ನೀನು ಹಾಗೆ ಮಾಡದಿದ್ದರೆ ನಮ್ಮನ್ನು ಅಗಲಿದ ನಮ್ಮ ತಾಯಿಯರಿಗೆ ಸುಖವೆಂಬುದೇ ಇರುವುದಿಲ್ಲ.
ಶ್ರೀರಾಮನು ಹೀಗೆ ಹೇಳಲು ವಾಕ್ಯಗಳನ್ನು ಯುಕ್ತಿಗಳನ್ನು ಜೋಡಿಸಿ ಹೇಳುವುದರಲ್ಲಿ ನಿಪುಣನಾದ ಲಕ್ಷ್ಮಣನು ಯುಕ್ತಿಯುಕ್ತವಾದ ಮಾತುಗಳನ್ನು ಆಡುವುದರಲ್ಲಿ ಅತಿ ಚತುರನಾದ ಶ್ರೀರಾಮನಿಗೆ ಮೃದುವಾದ ಈ ಮಾತನ್ನು ಹೇಳಿದನು. ಅಣ್ಣ, ನಿನ್ನ ಪ್ರಭಾವದಿಂದಲೇ, ಅಂದರೆ ನಿನ್ನ ಸಂಬಂಧವಾದ ಭಯಭಕ್ತಿಗಳಿಂದಲೇ ಭರತನು ಕೌಸಲ್ಯೆಯನ್ನು ಮತ್ತು ಸುಮಿತ್ರೆಯನ್ನು ಪ್ರಯತ್ನಪೂರ್ವಕವಾಗಿ ಸತ್ಕರಿಸುತ್ತಾನೆ. ಈ ವಿಷಯದಲ್ಲಿ ಸಂಶಯವೇ ಇಲ್ಲ. ಒಂದು ವೇಳೆ ಭರತನು ಉತ್ತಮವಾದ ಈ ರಾಜ್ಯವನ್ನು ಪಡೆದು ದುರ್ಮಾರ್ಗ ಪ್ರವೃತ್ತನಾಗಿ ದುರ್ಬುದ್ಧಿಯಿಂದ ಗರ್ವಿಷ್ಠನಾಗಿ ನಮ್ಮ ತಾಯಂದಿರನ್ನು ರಕ್ಷಿಸದೆಯೇ ಹೋದರೆ, ಅನಾದರಣೆ ಮಾಡಿದರೆ ಆ ಕೂಡಲೇ ನಾನು ದುರ್ಮತಿಯಾದ ಕ್ರೂರನಾದ ಆ ಭರತನನ್ನು ಸಂಹರಿಸಿ ಬಿಡುತ್ತೇನೆ. ಅವನ ಬಂಧುಗಳೆಲ್ಲರನ್ನು ಅವನ ಬಂಧುಗಳೆಲ್ಲರೂ ಎದುರಾಗಿ ಬಂದರು, ಅವನ ಪಕ್ಷವನ್ನು ಬೆಂಬಲಿಸಿ ಮೂರು ಲೋಕಗಳೇ ಎದುರಾಗಿ ಬಂದರು, ಎಲ್ಲರನ್ನು ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡುತ್ತೇನೆ. ಅಲ್ಲದೆ ಕೌಸಲ್ಯ ದೇವಿಯು ನನ್ನಂತಹ ಸಾವಿರಾರು ಮಂದಿಯನ್ನಾದರೂ ಭರಿಸಿ ಪೋಷಿಸಲು ಸಮರ್ಥಳು. ಅವಳನ್ನು ಆಶ್ರಯಿಸಿ ಜೀವಿಕೆಯನ್ನು ನಡೆಸುತ್ತಿರುವ ಗ್ರಾಮಗಳೇ ಸಾವಿರಾರು ಸಂಖ್ಯೆಯಲ್ಲಿವೆ. ಹೀಗಿರುವಾಗ ಅವಳನ್ನು ಯಾರಾದರೂ ಪೋಷಿಸಬೇಕೇ? ಕೌಸಲ್ಯೆಯು ತನ್ನ ಭರಣ ಪೋಷಣೆಗಳಲ್ಲಿಯೂ ತನ್ನ ತಾಯಿಯಾದ ಸುಮಿತ್ರೆಯ ಭರಣ ಪೋಷಣೆಗಳಲ್ಲಿಯೂ ನನ್ನಂತಹ ಸಾವಿರಾರು ಮಂದಿಯನ್ನು ಪೋಷಿಸುವುದರಲ್ಲಿಯೂ ಸಮರ್ಥಳಾಗಿದ್ದಾಳೆ. ಆದುದರಿಂದ ನಮ್ಮ ತಾಯಿಯರ ಭರಣ ಪೋಷಣೆಗಳ ವಿಷಯವಾಗಿ ನಾವು ಯೋಚಿಸಬೇಕಾಗಿಯೇ ಇಲ್ಲ. ಇಲ್ಲಿ ಲಕ್ಷ್ಮಣನ ವಾಕ್ಯಗಳನ್ನು ಕೇಳುವಾಗ ಬಹುಶಃ ಹಿಂದಿನ ಕಾಲದಲ್ಲಿ ಕೂಡ ರಾಜರು ತಮಗೆ ಹಲವು ಮಂದಿ ಪತ್ನಿಯರಿದ್ದರು. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ರಾಜ್ಯದಲ್ಲಿಯೇ ಇಂತಿಷ್ಟು ಭಾಗವನ್ನು ಅವರ ಜೀವನ ಪೋಷಣೆಗೆ ಎಂದು ಕೊಡುತ್ತಿದ್ದರೆಂದು ತಿಳಿಯುತ್ತದೆ. ಆ ಮೂಲಕ ಆ ಗ್ರಾಮಗಳಿಂದ ಬರುವ ಹಣದಿಂದ, ಅಂದರೆ ತೆರಿಗೆ ರೂಪದಲ್ಲಿ ಸಂಗ್ರಹವಾಗುವ ಹಣದಿಂದಲೇ ಆ ಗ್ರಾಮಗಳನ್ನೂ ಕೂಡ ಅವರೇ ಪೋಷಿಸುತ್ತಾ ತಮ್ಮದೇ ಆದಂತಹ ಒಂದು ಆದಾಯ ಮೂಲವನ್ನು, ತಮ್ಮದೇ ಆದಂತಹ ಕರ್ತವ್ಯವನ್ನು ಹೊಂದಿರುತ್ತಿದ್ದರು. ಆದರೆ ಇಂದಿನ ಕಾಲದಲ್ಲಿ ಕೂಡ ಈ ರೀತಿಯಾಗಿಯೇ ಅದನ್ನೇ ಅನುಸರಿಸಿ ಪತ್ನಿಯೇ ಆದರೂ ಆಕೆ ನನ್ನ ಮೇಲೆ ಅವಲಂಬಿಸಿರಬೇಕು ಎಂಬ ಭಾವವನ್ನು ಹೊಂದದೆ ಆಕೆಯದೇ ಆದಂತಹ, ಅಂದರೆ ತನ್ನದೇ ಎಂದುಕೊಳ್ಳುವಂತಹ ಒಂದಷ್ಟು ಆದಾಯ ಮೂಲವೋ ಅಥವಾ ಆಕೆಯದೇ ಎಂದುಕೊಳ್ಳುವಂತಹ ಒಂದಷ್ಟು ಹಣವೋ ಏನನ್ನಾದರೂ ಇಡುವುದು. ಸಾಮಾನ್ಯವಾಗಿ ಆ ಕೆಲಸವನ್ನು ಆಕೆಯ ತಂದೆ ಮಾಡುತ್ತಾನೆ. ಆದರೆ ಅದನ್ನು ನಿರೀಕ್ಷಿಸದೆ ಪತಿಯಾದವನು ಆ ರೀತಿಯಾಗಿ ಆಕೆಯ ಸ್ವಾಭಿಮಾನಕ್ಕೆ ಕುಂದಿಲ್ಲದಂತೆ ನಡೆದುಕೊಂಡರೆ ಆಗ ಆಕೆಯು ಒಬ್ಬ ಮನುಷ್ಯಳಲ್ಲವೇ? ಆಕೆಗೂ ತನ್ನದೇ ಆದಂತಹ ಸ್ವಂತ ಅಸ್ತಿತ್ವವೊಂದು ಇರಬೇಕಲ್ಲವೇ?
ಆದುದರಿಂದ ನಮ್ಮ ತಾಯಿಯರ ಭರಣ ಪೋಷಣೆಗಳ ವಿಷಯವಾಗಿ ನಾವು ಯೋಚಿಸಬೇಕಾಗಿಯೇ ಇಲ್ಲ. ರಾಮಭದ್ರ, ನೀನು ನನ್ನನ್ನು ಅನುಚರನನ್ನಾಗಿ ಅಂದರೆ ಸೇವಕನನ್ನಾಗಿ ಮಾಡಿಕೊ. ಹೀಗೆ ನನ್ನನ್ನು ಸೇವಕನನ್ನಾಗಿ ಪರಿಗ್ರಹಿಸುವುದು ಧರ್ಮ ವಿರುದ್ಧವಲ್ಲ. ನಿನ್ನ ಕೈಂಕರ್ಯದಿಂದಾಗಿ ನಾನು ಕೃತಾರ್ಥನಾಗುವೆನು. ನಿನಗೂ ನನ್ನಿಂದ ಸ್ವಲ್ಪವಾದರೂ ಪ್ರಯೋಜನವುಂಟು. ಗುದ್ದಲಿ ಮತ್ತು ಮಂಕರಿಗಳೊಡನೆ ಧನುರ್ಬಾಣಗಳನ್ನು ತೆಗೆದುಕೊಂಡು ನಿನಗೆ ಹಾದಿಯನ್ನು ತೋರಿಸುತ್ತಾ ನಿನ್ನ ಮುಂದೆ ಹೋಗುತ್ತಿರುತ್ತೇನೆ. ಕಾಡಿನಲ್ಲೇನು ರಸ್ತೆ ಇರುತ್ತದೆಯೇ? ರಸ್ತೆಯನ್ನು ಮಾಡಿಕೊಂಡು ಹೋಗಬೇಕಲ್ಲವೇ? ಕಾಡಿನಲ್ಲಿರುವ ನಿನಗೆ ನಿನಗೆ ಅನುದಿನವೂ ಕಂದ ಮೂಲಗಳನ್ನು ಹಣ್ಣುಗಳನ್ನು ತಂದುಕೊಡುತ್ತೇನೆ. ಅರಣ್ಯದಲ್ಲಿ ಸುಲಭವಾಗಿ ಸಿಕ್ಕುವ ತಪಸ್ವಿಗಳಿಗೆ ಭೋಜನಯೋಗ್ಯವಾದ ಇತರ ವಸ್ತುಗಳನ್ನು ತರುತ್ತೇನೆ. ನೀನು ನಿಶ್ಚಿಂತನಾಗಿ ವೈದೇಹಿಯೊಡನೆ ಪರ್ವತದ ತಪ್ಪಲು ಪ್ರದೇಶಗಳಲ್ಲಿ ವಿಹರಿಸು. ನೀನು ಎಚ್ಚರಗೊಂಡಿರುವಾಗಲೂ ಅಂದರೆ ಹಗಲಿನಲ್ಲಿಯೂ, ಮಲಗಿರುವಾಗಲೂ ಅಂದರೆ ರಾತ್ರಿಯಲ್ಲಿಯೂ ನಾನೇ ಎಲ್ಲ ಕಾರ್ಯಗಳನ್ನು ಮಾಡುತ್ತೇನೆ. ಶ್ರೀರಾಮನು ಲಕ್ಷ್ಮಣನ ಆ ಮಾತಿನಿಂದ ಸುಪ್ರೀತನಾಗಿ ಹೇಳಿದನು, ವ್ರಜಾ ಪೃಚ್ಛಸ್ವ ಸೌಮಿತ್ರೇ ಸರ್ವಮೇವ ಸುಹೃಜ್ಜನಂ. ಲಕ್ಷ್ಮಣ, ನನ್ನ ಜೊತೆಯಲ್ಲಿ ಬರಲು ನಿನಗೆ ಅನುಮತಿಯನ್ನಿತ್ತಿದ್ದೇನೆ. ಈಗಲೇ ಹೊರಡು. ಅರಣ್ಯಕ್ಕೆ ಪ್ರಯಾಣ ಮಾಡಲು ಎಲ್ಲ ಗೆಳೆಯರ ಅನುಮತಿಯನ್ನು ಪಡೆದುಕೊಂಡು ಬಾ. ಇಲ್ಲಿ ವಿಶೇಷವಾಗಿ ನಿನ್ನ ಪತ್ನಿಯ ಅನುಮತಿಯನ್ನು ಪಡೆದುಕೊಂಡು ಬಾ ಎಂದು ಹೇಳುವ ಅವಶ್ಯಕತೆ ಇರುವುದಿಲ್ಲ. ಜನಕರಾಜನು ಮಾಡಿದ ಮಹಾಯಜ್ಞದ ಸಮಯದಲ್ಲಿ ಸುಪ್ರೀತಿಯ ಸುಪ್ರೀತನಾದ ವರುಣನು ತಾನಾಗಿಯೇ ಬಂದು ಜನಕರಾಜನಿಗೆ ಭಯಂಕರವಾದ ಎರಡು ಧನುಸ್ಸುಗಳನ್ನು, ಅಭೇದ್ಯವಾದ ಎರಡು ಕವಚಗಳನ್ನು, ದಿವ್ಯವಾದ ಅಕ್ಷಯವಾದ ಬಾಣಗಳಿರುವ ಎರಡು ಬತ್ತಳಿಕೆಗಳನ್ನು, ಸೂರ್ಯನ ಕಿರಣಗಳಂತೆ ಥಳಥಳಿಸುವ ಮತ್ತು ಚಿನ್ನದ ಹಿಡಿಯಿಂದ ಕೂಡಿರುವ ಎರಡು ಖಡ್ಗಗಳನ್ನು ಕೊಟ್ಟಿದ್ದನು. ಅವೆಲ್ಲವನ್ನೂ ಜನಕನು ನನಗೆ ವಿವಾಹ ಸಮಯದಲ್ಲಿ ಬಳುವಳಿಯಾಗಿ ಕೊಟ್ಟನು. ಆ ಎಲ್ಲ ಆಯುಧಗಳನ್ನು ನಾನು ವಿಧಿವತ್ತಾಗಿ ಪೂಜಿಸಿ ಆಚಾರ್ಯರಾದ ವಸಿಷ್ಠರ ಮನೆಯಲ್ಲಿ ಇಟ್ಟಿರುವೆನು. ಆ ಆಯುಧಗಳೆಲ್ಲವನ್ನು ನೀನಾಗಿಯೇ ನೀನು ಈಗಲೇ ತೆಗೆದುಕೊಂಡು ಬರಬೇಕು. ಶ್ರೀರಾಮನು ಹೇಳಿದಂತೆ ಲಕ್ಷ್ಮಣನು ಸ್ನೇಹಿತರನ್ನು ಬರಮಾಡಿಕೊಂಡು ಅವರಿಗೆ ತಾನು ಶ್ರೀರಾಮನೊಡನೆ ಅರಣ್ಯಕ್ಕೆ ಹೋಗುವ ವಿಷಯವನ್ನು ತಿಳಿಸಿ ಗುರುಗಳಾದ ವಸಿಷ್ಠರ ಮನೆಗೆ ಹೋಗಿ ಅಲ್ಲಿದ್ದ ಆಯುಧಗಳೆಲ್ಲವನ್ನೂ ತೆಗೆದುಕೊಂಡು ಶ್ರೀರಾಮನ ಬಳಿಗೆ ಬಂದನು. ಅನುದಿನವೂ ರಾಜಶ್ರೇಷ್ಠರಿಂದ ಪೂಜೆಗೊಳ್ಳುತ್ತಾ ಪುಷ್ಪ ಮಾಲಿಕೆಗಳಿಂದ ಸಮಲಂಕೃತವಾಗಿದ್ದ ದಿವ್ಯವಾದ ಎಲ್ಲ ಆಯುಧಗಳನ್ನು ಲಕ್ಷ್ಮಣನು ಶ್ರೀರಾಮನಿಗೆ ತೋರಿಸಿದನು. ಹಾಗೆ ಬಂದ ಲಕ್ಷ್ಮಣನನ್ನು ನೋಡಿ ಪರಮ ಪ್ರೀತನಾದ ಜಿತೇಂದ್ರಿಯನಾದ ಶ್ರೀರಾಮನು ತಮ್ಮನಿಗೆ ಹೇಳಿದನು, ಲಕ್ಷ್ಮಣ, ನಿನ್ನನ್ನು ನೋಡಲು ಬಯಸಿದ ವೇಳೆಗೆ ಸರಿಯಾಗಿ ನೀನು ಬಂದಿರುವೆ. ನನ್ನ ಸಕಲೈಶ್ವರ್ಯಗಳನ್ನು ನಿನ್ನೊಡನೆ ಬ್ರಾಹ್ಮಣರಿಗೂ ತಪಸ್ವಿಗಳಿಗೂ ದಾನ ಮಾಡಲು ಬಯಸಿದ್ದೇನೆ. ಗುರುಗಳಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಬಂದು ಗುರು ಶುಶ್ರೂಷೆ ಮಾಡುತ್ತಾ ಗುರುಗಳಲ್ಲಿಯೇ ಅನನ್ಯ ಭಕ್ತಿಯುಳ್ಳವರಾಗಿರುವ ಬ್ರಾಹ್ಮಣ ಶ್ರೇಷ್ಠರಿಗೂ ಮತ್ತು ನನ್ನ ಅವಲಂಬನೆಯಿಂದಲೇ ಜೀವನವನ್ನು ನಡೆಸುತ್ತಿರುವ ಎಲ್ಲ ಭೃತ್ಯ ವರ್ಗದವರಿಗೂ ನನ್ನ ಅಪಾರವಾದ ಸಂಪತ್ತನ್ನು ದಾನ ಮಾಡಲು ಬಯಸಿದ್ದೇನೆ.
ದ್ವಿಜಶ್ರೇಷ್ಠನಾದ ವಸಿಷ್ಠರ ಮಗನಾದ ಪೂಜ್ಯನಾದ ಸುಯಜ್ಞನನ್ನು ಒಡನೆಯೇ ಕರೆದುಕೊಂಡು ಬಾ. ಶಿಷ್ಟರಾದ ಎಲ್ಲ ಬ್ರಾಹ್ಮಣರನ್ನು ಸತ್ಕರಿಸಿ ಅವರೆಲ್ಲರ ಆಶೀರ್ವಾದಗಳನ್ನು ಪಡೆದು ನಿನ್ನೊಡನೆಯೇ ಅರಣ್ಯಕ್ಕೆ ಪ್ರಯಾಣ ಮಾಡುತ್ತೇನೆ. ಇಲ್ಲಿ ವಿಶೇಷವಾಗಿ ಶ್ರೀರಾಮನು ಬ್ರಾಹ್ಮಣನಾದ ಹಾಗೂ ವಸಿಷ್ಠ ಪುತ್ರನಾದಂತಹ ಸುಯಜ್ಞನಿಗೆ ತನ್ನ ಎಲ್ಲ ಆಸ್ತಿಯನ್ನು, ತನ್ನ ಎಲ್ಲ ಸಮಸ್ತ ಸಂಪತ್ತನ್ನು ಏ ಯಾವ ಕಾರಣಕ್ಕಾಗಿ ಕೊಟ್ಟ? ಕೇವಲ ಆತ ಬ್ರಾಹ್ಮಣನಾಗಿದ್ದ ಎಂಬ ಕಾರಣಕ್ಕಾಗಿ ಅಲ್ಲ. ಇಲ್ಲಿ ಬ್ರಾಹ್ಮಣ್ಯ ಎಂಬುದು ಕೇವಲ ಹುಟ್ಟಿನಿಂದ ಬರುವಂತಹುದಲ್ಲ. ಆತನ ಯೋಗ್ಯ ಕರ್ಮಗಳಿಂದ ಆತ ಆತನಿಗೆ ಏನನ್ನಾದರೂ ಕೊಟ್ಟರೆ ಅದು ದುರ್ವಿನಿಯೋಗವಾಗುವುದಿಲ್ಲ, ಆತ ಅದರಿಂದ ದುರಹಂಕಾರಿಯಾಗುವುದಿಲ್ಲ, ಕರ್ಮ ಭ್ರಷ್ಟನಾಗುವುದಿಲ್ಲ. ಅದನ್ನು ತಾನು ಕೊಡುವ ಒಂದೊಂದು ಹಣವನ್ನು ಕೂಡ ಯೋಗ್ಯವಾದ ರೀತಿಯಲ್ಲಿಯೇ ಸದ್ವಿನಿಯೋಗ ಮಾಡುತ್ತಾನೆ ಎಂಬ ಆಲೋಚನೆಯು ಎದ್ದುದರಿಂದಲೇ ಈ ಕಾರಣದಿಂದಾಗಿಯೇ ಬ್ರಾಹ್ಮಣನಾದವನಿಗೆ ಏನನ್ ಅಂದರೆ ಬ್ರಾಹ್ಮಣ್ಯವನ್ನು ಹೊಂದಿದವನಿಗೆ, ಬ್ರಹ್ಮ ಜ್ಞಾನವನ್ನು ಹೊಂದಿದವನಿಗೆ, ಯಾರು ಕರ್ಮದಿಂದ ಸ್ವಭಾವದಿಂದ ಬ್ರಾಹ್ಮಣನಾಗಿರುವನೋ ಅಂತಹವನಿಗೆ ಏನನ್ನಾದರೂ ಕೊಟ್ಟರೆ ಅದು ಸದ್ವಿನಿಯೋಗವಾಗುತ್ತದೆ ಎಂಬ ಭಾವದಿಂದಲೇ ಹಿಂದಿನವರು ದಾನ ಮಾಡುತ್ತಿದ್ದರು. ಕೇವಲ ಜಾತಿಯಿಂದ ಬ್ರಾಹ್ಮಣನಾಗಿದ್ದಾನೆ ಎಂಬ ಕಾರಣದಿಂದಾಗಿ ಅಷ್ಟೇ ಅಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.